ಕಲ್ಲುಪ್ಪು, ನೀವು ಯಾವ್ದಾರ ಮಟನ್ ಆಗ್ಬೋದು, ಚಿಕನ್ ಆಗ್ಬೋದು, ಉಪ್ಪು ಹಾಕಿದ್ಮೇಲೆ ಅದ್ರಲ್ಲಿ ಬರುವಂಥ ನೀರಿನ ಅಂಶ ಸುಂಡಬೇಕು. ಸುಂಡ್ದಾಗೆ ಅದು ಟೇಸ್ಟ್ ಜಾಸ್ತಿ. ಉಪ್ಪೆಲ್ಲ ಹುರಿದು ಆ ನೀರು ನೋಡಿ, ನೀರು ಆಯ್ತಲ್ಲ, ಆ ನೀ ನೀರಾಯ್ತಲ್ಲ, ಈ ನೀರು ಸುಂಡ್ಬೇಕಿದು ನೋಡಿ, ಇದು ಡ್ರೈ ಆಗಬೇಕೆಲ್ಲ. ನೋಡಿ, ನೀರೆಲ್ಲ ಚೆನ್ನಾಗಿ ಸುಂಡೈತೆ. ಇವಾಗ ಎಣ್ಣೆ ಅಂಶ ಜಿಡ್ಡಂಶ ಬಂದೈತೆ. ಸಾಂಬಾರ ಹಾಕ್ತಾಯಿದ್ದೀನಿ, ಮಸಾಲೆ ಐಟಮ್ಮ. ನಾವೀಗ ಇದಕ್ಕೆ ಧನಿಯಾ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಸೇರಿ ಆಡ್ಸೋಕೆ ರುಬ್ಬಿದ ಮಸಾಲೆ ಪದಾರ್ಥನ ಹಾಕಿದ್ದೀವಿ. ಈಗ ಪಾಲಕ್ ಸೊಪ್ಪು ಹಾಕ್ತಾಯಿದ್ದೀನಿ, ಆಡಿಸಿರೋದು. ಇದು ಪಾಲಕ್ ಸಾಪ್ ಸೊಪ್ಪು ಸಾಂಬಾರು ಚಿಕನ್ ಅಂದ್ಬಿಟ್ಟು ನೋಡಿ, ಪಾಲಕ್ ಸೊಪ್ಪು ಪಾಲಕ್ ಸೊಪ್ಪು ಚಿಕನ್ ಸಾಂಬಾರು ಮಾಡ್ತಾ ಇರೋದು ಈಗ ನೋಡ್ಕೊಳ್ಳಿ. ನೋಡಿ ಯಾವ ಥರ ಬೆಂದೈತೆ ಅಂದರೆ ಪಾಲಕ್ ಸೊಪ್ಪು ಚಿಕನ್ ಸಾಂಬಾರು ನೋಡಿ, ಒಂದು ಪೀಸ್ ಹೊಡೆದಿಲ್ಲ, ಯಾವ ಥರ ಐತೆ ನೋಡಿ. ನೋಡಿ ನೋಡ್ರಾ, ಇಲ್ಲಿ ಬಾಯಿ ಮಾಡ್ದಂಗೆ ಕರ್ಗೋಗ್ಬೇಕು, ಆ ಥರ ಐತೆ ನೋಡಿ. ಪೀಸ್ಗಳು ಯಾವ ಥರ ಐತೆ, ಒಂದು ಪೀಸು ಹೊಡೆದಿಲ್ಲ ಹೊಡೆದಿಲ್ಲ ಒಬ್ರ ಮೇಲೆ ನುಚ್ಚು ಮಾಡಿಬಿಡ್ತಾರೆ. ನೋಡಿ ಯಾವ ಥರ ಐತೆ ನೋಡಿ, ಎಷ್ಟು ಒಳಗಡೆ ತೆಗೆದೆ ನೋಡಿ. ನೋಡಿ ಪೀಸ್ಗಳು. ಈ ಥರ ಸಾಂಬಾರು ಮಾಡ್ಕೊಂಡು ಊಟ ಮಾಡ್ತಾಯಿದ್ರೆ ಅದ್ರ ಮಜಾನೇ ಬೇರೆ. ಫ್ರೈ ಮಾಡಿದ್ರೆ ವೇಸ್ಟು, ಸಾರು ಮಾಡಿದ್ರೆ ಟೇಸ್ಟು. ಮಾಡ್ಕೊಳ್ಳಿ, ಮುದ್ದೆ ಮಾಡ್ಕೊಂಡು ಉಣ್ತಾ ಇರ್ರಿ. ನೋಡಿ, ಅಡುಗೆ ಮಾಡುವಾಗ ಒಂದೇ ಟೀ ಸ್ಪೂನ್ಸ್ ನಾನು ಎಣ್ಣೆ ಹಾಕಿದ್ದು ನೋಡಿ, ಎಣ್ಣೆ ಯಾವ ಥರ ಬಂದೈತೆ ಅಂತ ನೋಡಿ, ಎಷ್ಟು ಎಣ್ಣೆ ತೇಲ್ತಾ ಇದೆ. ರುಚಿಗೆ ಸ್ವಲ್ಪ ಇದಾಕ್ಬಿಡ್ತೀನಿ, ನಿಂಬೆಹಣ್ಣು ಹಿಂಡ್ಬಿಡ್ತೀನಿ. ಒಂದೇ ಖಾಲಿ ಉಪ್ಪು, ಅರ್ಧ ಉಪ್ಪು ಸಾಕು ಟೇಸ್ಟ್ಗೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಪೀಸ್ಗಳು ನೋಡಿ, ಏನಾರ ಚೂರಾಗೈತೆ ನೋಡಿ ಏನಾರ.